ಒಂದು ಊರಿನಲ್ಲಿ ಸೋಮಯ್ಯ ಎಂಬ ರೈತನು ವಾಸವಾಗಿದ್ದನು. ಅವನು ತನ್ನ ಹೆಂಡತಿ ಮಕ್ಕಳೊಡನೆ ತನಗಿರುವ ಸ್ವಲ್ಪ ಜಮೀನಿನಲ್ಲಿ ಕಷ್ಟಪಟ್ಟು ವ್ಯವಸಾಯ ಮಾಡಿಕೊಂಡು ನೆಮ್ಮದಿಯಿಂದ ಬದುಕುತ್ತಿದ್ದನು. ಆದರೆ ಅವನಿಗೆ ಕೆಲವು ದಿನಗಳಿಂದ ತನ್ನ ಮಕ್ಕಳ ಬಗ್ಗೆ ಚಿಂತೆ ಕಾಡಲು ಶುರುವಾಯಿತು. ಯಾಕೆಂದರೆ ಅವನ ನಾಲ್ವರು ಮಕ್ಕಳು ಎಂದೂ ಒಗ್ಗಟ್ಟಿನಲ್ಲಿ ಇರುತ್ತಿರಲಿಲ್ಲ. ದಿನಾಲೂ ಜಗಳವಾಡುತ್ತಿದ್ದರು. ಇದರ ಬಗ್ಗೆ ಸೋಮಯ್ಯನು ತನ್ನ ಹೆಂಡತಿಯೊಂದಿಗೆ ತುಂಬಾ ಸಲ ಚರ್ಚಿಸಿದ್ದನು. ಮಕ್ಕಳ ವರ್ತನೆಯಿಂದ ಇಬ್ಬರಿಗೂ ತುಂಬಾ ಬೇಜಾರಾಗಿತ್ತು. ಇವರನ್ನು ಹೇಗಾದರೂ ಸರಿದಾರಿಗೆ ತರಬೇಕೆಂದು ಯೋಚಿಸಿದರು. ಇದಕ್ಕಾಗಿ ಸೋಮಯ್ಯನು ಒಂದು ಉಪಾಯ ಮಾಡಿದನು. ಒಂದು ದಿನ ಎಂದಿನಂತೆ ಇವನ ನಾಲ್ವರು ಮಕ್ಕಳು ಜಗಳವಾಡುತ್ತಿದ್ದರು. ತಕ್ಷಣವೇ ಸೋಮಯ್ಯನು ತನ್ನ ನಾಲ್ವರು ಮಕ್ಕಳನ್ನು ಬಳಿಗೆ ಕರೆದನು. ಹಾಗೂ ಪ್ರತಿಯೊಬ್ಬರಿಗೂ ಒಂದೊಂದು ಕೋಲನ್ನು ಕೊಟ್ಟನು. ಹಾಗೂ ಅದನ್ನು ಮುರಿಯಲು ಹೇಳಿದನು. ತಕ್ಷಣವೇ ಆ ಮಕ್ಕಳು ಕೋಲನ್ನು ಮುರಿದು ಹಾಕಿದರು. ನಂತರ ಸೋಮಯ್ಯನು ಕೆಲವು ಕೋಲುಗಳನ್ನು ತೆಗೆದುಕೊಂಡು ಹಗ್ಗದಲ್ಲಿ ಕಟ್ಟಿದನು. ನಂತರ ಆ ಕೋಲುಗಳ ಕಟ್ಟನ್ನು ಒಬ್ಬನ ಕೈಗೆ ಕೊಟ್ಟು ಮುರಿಯಲು ಹೇಳಿದನು. ಆ ಹುಡುಗನು ಎಷ್ಟೇ ಪ್ರಯತ್ನಿಸಿದರೂ ಆ ಕಟ್ಟನ್ನು ಮುರಿಯಲು ಆಗಲಿಲ್ಲ. ನಂತರ ಸೋಮಯ್ಯನು ಅದೇ ಕಟ್ಟನ್ನು ಇನ್ನೊಬ್ಬನ ಕೈಗಿಟ್ಟು ಮುರಿಯಲು ಹೇಳಿದನು. ಅವನಿಂದಲೂ ಮುರಿಯಲು ಸಾಧ್ಯವಾಗಲಿಲ್ಲ. ಇದೇ ರೀತಿ ನಾಲ್ವರು ಪ್ರಯತ್ನಿಸಿದರು. ಯಾರಿಂದಲೂ ಆ ಕೋಲುಗಳ ಕಟ್ಟನ್ನು ಮುರಿಯಲು ಸಾಧ್ಯವಾಗಲಿಲ್ಲ. ಆಗ ಸೋಮಯ್ಯನು ಮಕ್ಕಳನ್ನು ಬಳಿಗೆ ಕರೆದು ಹೇಳಿದನು, ನೋಡಿ ಮಕ್ಕಳೇ, ಮೊದಲು ನಿಮಗೆಲ್ಲ ಒಂದೊಂದು ಕೋಲನ್ನು ಕೊಟ್ಟು ಮುರಿಯಲು ಹೇಳಿದೆ. ನೀವೆಲ್ಲ ತುಂಬಾ ಸುಲಭವಾಗಿ ಮುರಿದು ಹಾಕಿದ್ದೀರಿ. ನಂತರ ನಿಮಗೆ ಕೋಲುಗಳ ಕಟ್ಟನ್ನು ಕೊಟ್ಟು ಮುರಿಯಲು ಹೇಳಿದೆ. ನಿಮ್ಮಿಂದ ಮುರಿಯಲು ಸಾಧ್ಯವಾಗಲಿಲ್ಲ. ಇದರ ಅರ್ಥ ಏನು ಗೊತ್ತಾ ಮಕ್ಕಳೇ? ನೀವುಗಳು ಜಗಳವಾಡಿಕೊಂಡು ಒಬ್ಬರಿಂದ ಒಬ್ಬರು ದೂರ ಇದ್ದರೆ ಯಾರು ಬೇಕಾದರೂ ನಿಮ್ಮನ್ನು ಸೋಲಿಸುತ್ತಾರೆ. ಅದೇ ನೀವುಗಳು ಜಗಳವಾಡದೆ ಅನ್ಯೋನ್ಯತೆಯಿಂದ ಒಟ್ಟಿಗೆ ಇದ್ದರೆ ಯಾರಿಂದಲೂ ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಇದರರ್ಥ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದನು. ಅಂದಿನಿಂದ ಆ ನಾಲ್ವರು ಮಕ್ಕಳು ಎಂದೂ ಜಗಳವಾಡಲಿಲ್ಲ.
ಒಗ್ಗಟ್ಟಿನಲ್ಲಿ ಇರುತ್ತಿದ್ದರು. ಇದನ್ನು ನೋಡಿದ ಸೋಮಯ್ಯ ಹಾಗೂ ಅವನ ಹೆಂಡತಿಗೂ ತುಂಬಾ ಸಂತೋಷವಾಯಿತು.